ನಮಸ್ಕಾರ ವೀಕ್ಷಕರೇ. ನಾಲತ್ವಾಡ್ ಸನ್ಮಾನ ಹಾಗೂ ಗೌರವಗಳು ಜವಾಬ್ದಾರಿಗಳು ಹೆಚ್ಚಿಸುತ್ತವೆ. ನಾಲತ್ವಾಡ್ ಅಂಜುಮನ್ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಎಲ್ ಎಚ್ ಚೌಟಿಯವರು ಪಟ್ಟಣದ ಬಂದೇನವಾಜ್ ವಾಲಿಕಾರವರ ನವಾಜ್ ರಕ್ತ ತಪಾಸಣಾ ಕೇಂದ್ರದಲ್ಲಿ ಪಟ್ಟಣ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಮತಿ ವಿಜಯಲಕ್ಷ್ಮಿ ಇಳಕಲ್ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಬಸವರಾಜ್ ಗಂಗನಗೌಡ್ರ ಗಡ್ಡಿಯವರ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಳೆದ 3 ವರ್ಷಗಳ ಹಿಂದೆ ಆಯ್ಕೆಯಾದರೂ ಅಧಿಕಾರ ವಂಚಿತರಾಗಿದ್ದರು. ಸದ್ಯ ಪಟ್ಟಣ ಪಂಚಾಯಿತಿಗೆ ಪ್ರವೇಶಿಸಿದ್ದಾರೆ. ಹಾಗಾಗಿ ಅಧ್ಯಕ್ಷರು ಪದವೀಧರೆಯಾಗಿದ್ದು ಪಟ್ಟಣದ ಸಮಸ್ಯೆಗಳನ್ನು ತಿಳಿಯುವಂತಹ ಶಕ್ತಿ ಇರುವುದರಿಂದ ಪಟ್ಟಣದ ಅಭಿವೃದ್ಧಿಗಾಗಿ ಸಹೋದರಿ ಶ್ರಮಿಸುವ ನಂಬಿಕೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಡಾಕ್ಟರ್ ಶರಣಬಸಪ್ಪ ಗಂಗನಗೌಡ್ರ, ಅಕ್ಬರ್ ಬಾಷಾ ಅತ್ತಾರ್, ಡಾಕ್ಟರ್ ಪಾಟೀಲ್, ಡಾಕ್ಟರ್ ಗುರುರಾಜ್ ಕಮತ್ಗಿ, ಡಾಕ್ಟರ್ ಸಂಗಮೇಶ್ ಡಿಗ್ಗಿ, ಶ್ರೀ ಎಲ್ ಎಚ್ ಚೌಟಿ, ಮುಸ್ಲಿಂ ಸಮಾಜದ ಗಣ್ಯರಾದ ಅಬ್ದುಲ್ ಗನಿ ಖಾಜಿ, ಮಹಾಂತೇಶ್ ಇಳಕಲ್, ಮುರುಗೇಶ್ ಮಸ್ಕಿ, ಪರಶು ದಾದಾ ಎತ್ತಿನಮನಿ ಹಾಗೂ ರಜಬ್ ಸಾಬ್ ಮಲ್ಗಲ್ದಿನ್ನಿ, ಮೌಲಾನಾ ಗೌಸ್ ಸಿಕ್ಕಲ್ಗಾರ್, ಅಜ್ಮೀರ್ ಎತ್ತಿನಮನಿ, ಇಮಾಮ್ ಸಾಬ್ ಅತ್ತಾರ್, ಗೌಸ್ ಎತ್ತಿನಮನಿ, ಕಾಶಿಂ ಸಾಬ್ ವಾಲಿಕಾರ್ ಮತ್ತು ರಕ್ತ ತಪಾಸಣಾ ಕೇಂದ್ರದ ಮಾಲೀಕರಾದ ಬಂದೇನವಾಜ್ ವಾಲಿಕಾರ್ ಹಾಗೂ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಗಿ, MD YouTube channel.
ನೂತನವಾಗಿ ನಾಲತವಾಡ ಪಟ್ಟಣ ಪಂಚಾಯತಿಗೆ ಆಯ್ಕೆಯಾದಂಥ ಸಹೋದರಿ ವಿಜಯಲಕ್ಷ್ಮಿ ಇಳಕಲ್ ಮತ್ತು ಆತ್ಮೀಯ ಸ್ನೇಹಿತ ಬಸವರಾಜ್ ಗಡ್ಡಿ ಅವರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಬಂಧುವರು ಇಟ್ಟುಕೊಂಡಿದ್ದಾರೆ. ಇದರ ಪ್ರಯುಕ್ತವಾಗಿ ನಾವು ನಮಗೆಲ್ಲರಿಗೂ ಒಂದು ಹರ್ಷದ ಒಂದು ವಿಷಯ. ನಮಗೆ ತುಂಬ ಖುಷಿಯಾಗಿದ್ದೇನೆಂದರೆ, ಕಲ್ತಂಥವರು ಗ್ರ್ಯಾಜುಯೇಟ್ ಮಂದಿ ಈ ಸಲ ನಮಗೆ ಪಂಚಾಯತಿಗೆ ಸಿಕ್ಕಾರ ಅನ್ನೋದು ಭಾಳ ಖುಷಿ. ತುಂಬ ದಿನದಿಂದ ಪೆಂಡಿಂಗ್ ಇದ್ದಂಥ ಕೆಲಸ ಈ ಮೊನ್ನೆ ಭಾಳ ಸುರಳಿತವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಅನ್ನುವಂಥ ಪ್ರಕ್ರಿಯೆ ಮುಗಿದಿದೆ. ಆದ್ದರಿಂದ ನಮಗೆ ಹಲವಾರು ಸವಾಲುಗಳಿವೆ ಮತ್ತು ಮುಂದೆ ಬರುವಂಥ ದಿನದಲ್ಲಿ ಊರಿನ ಅಭಿವೃದ್ಧಿ ತಮ್ಮ ಕೈಲಿಂದ ಆಗಲಿ ಅಂತ ನಾವೆಲ್ಲರೂ ಆಶಿಸ್ತೇವೆ. ಒಳ್ಳೆಯ ಅಭಿವೃದ್ಧಿ ಮತ್ತು ಆರೋಗ್ಯ ಮತ್ತು ಶಿಕ್ಷಣದ ಮೇಲೆ ಹೆಚ್ಚು ಒತ್ತಡ ಕೊಡಲಿ ಅಂತ ನಮ್ಮೆಲ್ಲರ ಒಂದು ಆಶಾ ಮನೋಭಾವನೆ ಇದೆ. ಅದನ್ನು ಈಡೇರಿಸುವಿರೆಂದು ನಾವೆಲ್ಲರೂ ಭರವಸೆಯನ್ನು ಇಟ್ಟಿದ್ದೇವೆ. ಈ ಒಂದು ಸುಂದರ ಸಾಯಂಕಾಲದ ಕಾರ್ಯಕ್ರಮದ ಎಲ್ಲರ ಪರವಾಗಿ ಅವರಿಗೆ ಸನ್ಮಾನವನ್ನು ಇಟ್ಟುಕೊಳ್ಳುತ್ತಾ ಇದ್ದೇವೆ. ಸನ್ಮಾನ ಮಾಡ್ತೀವಿ.
ಗೌಡ್ರಿಗೆ ಬಂದು ಭಾಳ ದೋಸ್ತಿ.
ಏನ್ರಿ ಗೌಡ್ರ, ಮುಗ್ದು ಅನ್ರಿ, ಮುಗ್ದಾವ ಎಲ್ಲ ಮುಗ್ದು.